ಇವತ್ತು ಏನೋ ರಾಮವ್ವ ಮೂಗಪ್ಪನ ಸನ್ನಿಧಿಗೆ ಆಗಮಿಸಿದೆ. ಮಲೆ ಮಹದೇಶ್ವರರಿಗೆ ಮೊಟ್ಟ ಮೊದಲು ಎಣ್ಣೆ ಮಜ್ಜನ ಮಾಡಿದಂತಹ ಒಂದು ಪುಣ್ಯ ಸ್ಥಳ ನೋಡಿ ಇದು ಅಂತ ಹೇಳ್ತಾ ಇದ್ದಾರೆ. ನೋಡಿ ಮಹದೇಶ್ವರರಿಗೆ ನೋಡಿ ಇದೊಂದು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಸರಗೂರು ಗ್ರಾಮಸ್ಥರು. ಇಲ್ಲಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಮಹದೇಶ್ವರರಿಗೆ ಮೊಟ್ಟ ಮೊದಲ ಬಾರಿಗೆ ಎಣ್ಣೆ ಮಜ್ಜನ ಮಾಡಿದಂತಹ ಪುಣ್ಯಕ್ಷೇತ್ರ, ಪವಾಡ ಪುಣ್ಯಕ್ಷೇತ್ರ. ತಾವು ನೋಡ್ರಿ. ಅಬ್ಬಬ್ಬಬ್ಬ, ರಾಮವ್ವ ಮೂಗಪ್ಪ ಎಣ್ಣೆ ಮಜ್ಜನ ಸೇವೆ ಹಾಗೂ ಮೂಲ ಸ್ಥಾನ ನೋಡ್ರಿ.
ಇದೇ ಅವ್ರ ಮೂಲ ಸ್ಥಾನ ಅಂತ ಅವ್ರು ಹೇಳೋದು. ಇದನ್ನ ಅವರು ಜೀರ್ಣೋದ್ಧಾರ ಮಾಡೋದು.
ನೋಡ್ರಿ, ಇವತ್ತು ತಾವು ವೀಕ್ಷಣೆ ಮಾಡ್ಬೋದು ನೋಡಿ. ಈ ಸನ್ನಿಧಿಯನ್ನ ಜೀರ್ಣೋದ್ಧಾರ ಕಾರ್ಯವನ್ನ ನಮ್ಮ ಸರಗೂರು ಗ್ರಾಮಸ್ಥರು ಹಮ್ಮಿಕೊಂಡಿರ್ತಾರೆ. ನೋಡ್ರಿ, ಮೊಟ್ಟ ಮೊದಲ ಬಾರಿಗೆ ಮಲೆ ಮಹದೇಶ್ವರರು ಏನು ಈ ಒಂದು ಸನ್ನಿಧಿಯಿಂದ ಈಗಾಗಲೇ ಇದ್ರ ಸಂಬಂಧಿತವಾಗಿ ಒಂದು ವಿಡಿಯೋ ಲಿಂಕ್ ಹಾಕ್ತೀನಿ. ಇಲ್ಲಿನ ಅರ್ಚಕರು ಇಲ್ಲಿನ ಒಂದು ಇತಿಹಾಸವನ್ನು ತಿಳಿಸಿರ್ತಾರೆ. ಹಾಗೆ ರಾಮವ್ವ ಮೂಗಪ್ಪನ ವಂಶಸ್ಥರು ಸಹ ಈ ಒಂದು ಸನ್ನಿಧಿಯನ್ನ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಿರ್ತಾರೆ. ತಾವು ವೀಕ್ಷಣೆ ಮಾಡ್ಬೋದು. ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ರಾಮವ್ವ ಮೂಗಪ್ಪ ಅವರು ಮಹದೇಶ್ವರರಿಗೆ ಎಣ್ಣೆ ಮಜ್ಜನ ಮಾಡಿದಂತಹ ಪವಾಡ ಪುಣ್ಯಕ್ಷೇತ್ರ ತಾವು ವೀಕ್ಷಣೆ ಮಾಡ್ಬೋದು. ಸರಗೂರು ಗ್ರಾಮ ಇದು. ಸೊ ಇಲ್ಲಿ ಮುಡುಕುತೊರೆ ಇದೆ. ಮುಡುಕುತೊರೆ ಪಕ್ಕದಲ್ಲಿ ನಾವು ಈ ಒಂದು ಗ್ರಾಮವನ್ನ ವೀಕ್ಷಣೆ ಮಾಡಬಹುದು. ಸೊ ಇದರ ಸಂಬಂಧಿತವಾಗಿ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ ಬಂಧುಗಳೇ. ಸೊ ಇಲ್ಲಿ ಒಂದು ಜೀರ್ಣೋದ್ಧಾರ ಕಾರ್ಯ ಹಾಗೆ ಒಂದು ಪ್ರಸಾದ ವ್ಯವಸ್ಥೆಯು ಸಹ ನಡೀತಾ ಇದೆ, ತಾವು ವೀಕ್ಷಣೆ ಮಾಡ್ಬೋದು. ಹಾಗೆ ಇಲ್ಲಿ ಜಾನಪದ ಹಾಡುಗಳನ್ನು ಸಹ ಹಾಡಲಾಗ್ತಾ ಇದೆ. ಸೊ ಇಲ್ಲಿ ಪ್ರಸಾದ ಸೇವೆ ಹಾಗೆ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ಎಲ್ಲ ಸುತ್ತಮುತ್ತ ಹಳ್ಳಿಯ ಎಲ್ಲ ಜನ, ಎಲ್ಲ ಮಹದೇಶ್ವರನ ಭಕ್ತಾದಿಗಳು ಆಗಮಿಸಿ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ನೋಡಿ, ರಾಮವ್ವ ಮೂಗಪ್ಪನ ಸನ್ನಿಧಿಯನ್ನು ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಡಿ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಹಾಕಿರ್ತೇನೆ. ಸರಿ, ಸುಮಾರು ಒಂದು 21 ನಿಮಿಷದ ವಿಡಿಯೋ ಇದೆ. ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ, ಇಲ್ಲಿನ ಒಂದಷ್ಟು ಇತಿಹಾಸವನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ ಕಣ್ರಪ್ಪ. ಎಲ್ರಿಗೂ ಒಳ್ಳೇದಲ್ಲಿ, ಎಲ್ರಿಗೂ ಒಳ್ಳೇದಲ್ಲಿ. ತುಂಬ ಹೃದಯದ ಧನ್ಯವಾದಗಳು.